ದಾಂಪುರ್ ಹಳ್ಳಿಯಲ್ಲಿ ಹೋಶಿಯಾರ್ ಚಂದ್ ಅವರ ಮಗ ಪಿಂಕು ಪತ್ನಿ ಮಾಲತಿ ಜೊತೆ ಇದ್ರು. ಅವರಿಗೆ ಪೋಸ್ಟ್ ಆಫೀಸಲ್ಲಿ ಒಂದೊಳ್ಳೆ ಕೆಲ್ಸ ಇತ್ತು. ಆದ್ರೂನು ಆ ಹಳ್ಳಿಯಲ್ಲೇ ಇವ್ರು ತುಂಬಾ ಕಂಜೂಸಾಗಿರೋ ಮನುಷ್ಯ. ಒಂದಿವ್ಸ ಸಂಡೇ ರಜಾ ಇದ್ದಿದ್ರಿಂದ ಹೋಶಿಯಾರ್ ಚಂದ್ ಮನೇಲಿ ಕೂತ್ಕೊಂಡಿದ್ರು. ಆಮೇಲೆ ಅವ್ರ ಹೆಂಡತಿ ಹತ್ರ ಹೇಳ್ತಾರೆ,
ಇವತ್ತು ಮಾರ್ಕೆಟಿಂದ ತರಕಾರಿ ನಾನು ತರ್ತೀನಿ.
ಅರೆ, ನೀವ್ಯಾಕ್ ಹೋಗ್ತೀರಾ? ಸರಿ, ಇಲ್ ಕೇಳಿ, ದುಡ್ಡು ಖರ್ಚಾಗತ್ತೆ ಅಂತ ಕೆಟ್ಟೋಗಿರೋ ತರಕಾರಿನ ತಗೊಂಬರ್ಬೇಡಿ.
ಆ ತರಕಾರಿಗೆ ನಮ್ಮನೇಲಿ ಎಷ್ಟು ಖರ್ಚಾಗ್ತಿದೆ ಅಂತ ನೋಡ್ಬೇಕು ನನಗೆ.
ಈ ತರ ಹೇಳಿ ಹೋಶಿಯಾರ್ ಚಂದ್ ಮನೆಯಿಂದ ಹೋಗ್ತಾರೆ. ತುಂಬಾ ಹೊತ್ತಾದ್ಮೇಲೆ ತಿರ್ಗಾ ಮನೆಗ್ ಬರ್ತಾರೆ. ಮಾಲತಿ ಬ್ಯಾಸ್ಕೆಟ್ ಓಪನ್ ಮಾಡಿ ನೋಡ್ದಾಗ ಆಲೂಗಡ್ಡೆಯಲ್ಲಿ ಕೀಟಗಳಿತ್ತು. ಅರೆ, ಕೀಟಗಳಿರೋ ಆಲೂಗಡ್ಡೆನ ತಗೊಂಬಂದಿದ್ದೀರಾ?
ನೀನೋಗಿ ಕೆಜಿಗೆ 20 ರೂಪಾಯಿಗೆ ತರ್ತೀಯ, ನಾನು 10 ರೂಪಾಯಿಗೆ ತಂದಿದ್ದೀನಿ. ಸ್ವಲ್ಪ ಸ್ವಚ್ಛ ಮಾಡಿ ಮಾಡಿಬಿಡು, ದುಡ್ಡು ಉಳೀತಲ್ವಾ?
ಅಯ್ಯೋ ದೇವ್ರೆ, ಇವ್ರನ್ನಿಟ್ಕೊಂಡ್ ನಾನೇನ್ ಮಾಡ್ಲಿ? ಇವಾಗ ಈ ಆಲೂಗಡ್ಡೆನ ಕ್ಲೀನ್ ಮಾಡಕ್ಕೆ ಎಷ್ಟೊತ್ತು ತಗೊಳುತ್ತೆ ಗೊತ್ತಾ? ಆಮೇಲೆ ಸಾರು ಕಡಿಮೆ ಆಗತ್ತೆ. ಈ ತರ ಹೇಳಿ ಅವ್ರ ಅಡ್ಗೆ ಮಾಡಕ್ಕೆ ಅಂತ ಹೋಗ್ತಾರೆ.